ವಿಜಯಪುರ ಜಿಲ್ಲೆಯ ನಾಗಠಾಣ ಮತಕ್ಷೇತ್ರದ ಹೊನ್ನಳ್ಳಿ ಗ್ರಾಮದಲ್ಲಿ ನೂತನ ಮಲ್ಲಿಕಾರ್ಜುನ ದೇವಸ್ಥಾನದ ಲೋಕಾರ್ಪಣೆ ಮತ್ತು ಲಿಂಗಪ್ರಾಣ ಪ್ರತಿಷ್ಠಾಪನೆ ಜೊತೆಗೆ ಕಳಸಾರೋಹಣ ಮಹೋತ್ಸವದ ಕಾರ್ಯಕ್ರಮಗಳು ಶ್ರೀಮದ್ ಉಜ್ಜಯಿನಿ ಸಿದ್ಧರ್ಮ ಸಿಂಹಾಸನಾಧೀಶ್ವರ ಶ್ರೀ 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 1008 ಜಗದ್ಗುರು ಸಿದ್ಧಲಿಂಗ ಶಿವಾಚಾರ್ಯ ಮಹಾಸ್ವಾಮಿಗಳು ಉಜ್ಜಯಿನಿ ಇವರ ದಿವ್ಯ ಸಾನ್ನಿಧ್ಯದಲ್ಲಿ ಜರುಗಿದವು. ಇನ್ನು ಸುಮಾರು 2 ದಿನಗಳ ಕಾಲ ನಡೆದ ಜಾತ್ರಾ ಮಹೋತ್ಸವದಲ್ಲಿ ಪ್ರವಚನ, ಪ್ರಾಣಲಿಂಗ ಪ್ರತಿಷ್ಠಾಪನೆ ಮತ್ತು ಕಳಸಾರೋಹಣವು ಶ್ರೀ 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 ಭಗವತ್ಪಾದರ ದಿವ್ಯ ಸಾನ್ನಿಧ್ಯದಲ್ಲಿ ನಡೆದಿದ್ದು, ಪಲ್ಲಕ್ಕಿ ಉತ್ಸವ, ಕುಂಭ ಮೇಳ ಸೇರಿದಂತೆ ವಿವಿಧ ಮನರಂಜನೆ ಕಾರ್ಯಕ್ರಮಗಳು ಕೂಡ ಜರುಗಿದವು. ಇನ್ನು ಜಾತ್ರಾ ಮಹೋತ್ಸವದಲ್ಲಿ ಭಕ್ತಾದಿಗಳು ಭಾಗಿಯಾಗಿ ದೇವರ ಕೃಪೆಗೆ ಪಾತ್ರರಾದರು. ಇನ್ನು 1 ತಿಂಗಳುಗಳ ಕಾಲ ದೇವಸ್ಥಾನದಲ್ಲಿ ಪ್ರವಚನ ಕಾರ್ಯಕ್ರಮ ಹಮ್ಮಿಕೊಳ್ಳುವುದರ ಮೂಲಕ ದೇವರ ಧ್ಯಾನದಲ್ಲಿ ಪಾಲ್ಗೊಳ್ಳುವುದು ಈ ದೇವಸ್ಥಾನದ ವಿಶೇಷತೆಯಾಗಿದೆ.
ಸಂಚಾಲಕರನ್ನು ಮಾಡಿಕೊಂಡು ಸಾಕಷ್ಟು ಎಲ್ಲ ವಿವರಗಳನ್ನು ತಿಳಿಸ್ಯಾರ. ಹೆಚ್ಚು ಕಡಿಮೆ ಹೊನ್ನಳ್ಳಿ ಗ್ರಾಮದ ಸದ್ಭಕ್ತರೆಲ್ಲ ಕೂಡಿ ಹಳೆಯ ದೇವಾಲಯವನ್ನು ತೆಗೆದು ಕಳೆದ 8-9 ವರ್ಷಗಳ ನಿರಂತರ ಪ್ರಯತ್ನದೊಂದಿಗೆ ಹೊನ್ನಳ್ಳಿ ಬಹಳ ಚಿಕ್ಕ ಗ್ರಾಮ. ಈಗಾಗಲೇ ಸಂಚಾಲಕರು ಹೇಳಿದ ಹಾಗೆ ಬಹಳಷ್ಟು ನೀರಿನ ಕೊರತೆ ಇರತಕ್ಕಂತಹ ರೈತರು, ಒಣ ಬೇಸಾಯದ ಮೇಲೆ ಅವಲಂಬಿತವಾಗಿರ್ತಕ್ಕಂತಹ ಪುಟ್ಟ ಗ್ರಾಮ. ಇಂಥ ಸಣ್ಣ ಗ್ರಾಮದೊಳಗೆ ಹೆಚ್ಚು ಕಡಿಮೆ ಈ ದೇವಾಲಯವನ್ನು ಬಹಳ ಕಷ್ಟಪಟ್ಟು ಪ್ರಯತ್ನ ಮಾಡಿ 8 ವರ್ಷ 9 ವರ್ಷಗಳ ಕಾಲ ನಿರಂತರವಾದ ಪ್ರಯತ್ನದಿಂದ ಈ ದೇವಾಲಯವನ್ನು ಸಂಪೂರ್ಣ ನಿರ್ಮಾಣ ಮಾಡಿದ ನಂತರ ಇದರ ವಾಸ್ತುಶಾಂತಿ ಉದ್ಘಾಟನೆ ಕಾರ್ಯಕ್ರಮ ಬಹುಶಃ ಹೊನ್ನಳ್ಳಿ ಗ್ರಾಮದ ಹಿರಿಯರಿಗೆಲ್ಲ ಬಹಳಷ್ಟು ಒಂದು ದೊಡ್ಡ ರೀತಿಯ ಜವಾಬ್ದಾರಿ, ಅರ್ಥಾತ್ ಬಹಳ ಪರೀಕ್ಷಾ ಸಮಯ ಅನ್ನೋ ಹಾಗೆ ಸಂದರ್ಭ ಬಂದಿತ್ತು. ಯಾಕಂದ್ರೆ 8-10 ವರ್ಷಗಳಿಂದ ಜನರಿಂದ ಪಟ್ಟಿ ಕೇಳಿ ಕೇಳಿ ಬಹಳಷ್ಟು ಸಲ ಕೇಳಿದ ಮೇಲೆ ಗುಡಿ ಆಗ್ಬೇಕಾದ್ರೆ ಇಷ್ಟೆಲ್ಲ ಕಷ್ಟ, ಇನ್ನು ಮತ್ತೆ ಈ ಸಮಾರಂಭಕ್ಕೆ ಪಟ್ಟಿ ಹ್ಯಾಕೆ ಕೇಳೋನು ಅಂತನ್ನುವ ದುಗುಡದಲ್ಲಿದ್ದರು ಅವರೆಲ್ಲ. ಆದ್ರೆ ಕರ್ಮಧರ್ಮ ಸಂಯೋಗ ಅವರೆಲ್ಲ ಕೂಡ್ಕೊಂಡು ಶಾಸಕರ ಹತ್ರ ಕಟಕದೊಂಡ ಹತ್ರ ಹೋದ್ರು. ಹೋಗಿ ಈ ಕಾರ್ಯಕ್ರಮದ ರೂಪುರೇಷೆಯನ್ನು ಹೇಳಿದ್ರೆ ಶಾಸಕರು ಕೇಳಿದ್ರಂತ ಒಂದೇ ಮಾತು, ಖರ್ಚು ಎಷ್ಟು ಬರ್ಬೋದು ನಿಮ್ಮ ಈ ದೇವಾಲಯದ ಉದ್ಘಾಟನೆಗೆ? ಹೆಚ್ಚು ಕಡಿಮೆ 15ರಿಂದ 20 ಲಕ್ಷ ಆಗ್ಬೋದು. ಶಾಸಕರು ಬಹಳ ದೊಡ್ಡ ಮನಸ್ಸು ಮಾಡಿ ಹಾಗಾದ್ರೆ 15 ಲಕ್ಷ ರೂಪಾಯಿ ಹಣವನ್ನು ನಾನೇ ಏನಾರ ಮಾಡಿ ಮಂಜೂರು ಮಾಡ್ತೇನೆ, ನಿಮ್ಮ ಕಾರ್ಯಕ್ರಮವನ್ನು ಮಾಡ್ರಿ ಅಂತ ತಿಳ್ಕೊಂಡು
ಮಲ್ಲಿಕಾರ್ಜುನ ದೇವಸ್ಥಾನದ ಲೋಕಾರ್ಪಣೆ, ಕಳಸಾರೋಹಣ, ಮೂರ್ತಿ ಪ್ರತಿಷ್ಠಾಪನ ಈ ಎಲ್ಲ ಕಾರ್ಯಕ್ರಮವನ್ನು ನೆರವೇರಿಸಿದಂಥ ಉಜ್ಜಯಿನಿ ಮಹಾಸನ್ನಿಧಿಯವರ ಶ್ರೀಪಾದಗಳಿಗೂ ಭಕ್ತಿಯ ನಮಸ್ಕಾರಗಳನ್ನು ಸಲ್ಲಿಸಿ, ಈ ಎಲ್ಲ ಕಾರ್ಯಕ್ರಮದ ಘನ ಅಧ್ಯಕ್ಷತೆಯನ್ನು ವಹಿಸಿಕೊಂಡು ವೇದಿಕೆ ಮೇಲೆ ಆಸೀನರಾಗಿ ಈ ಗ್ರಾಮಕ್ಕೆ, ಈ ದೇವಸ್ಥಾನಕ್ಕೆ ತಮ್ಮದೇ ಆದಂಥ ಒಂದು ಅಪರೂಪದ ಸೇವೆಯನ್ನು ಮಾಡಿದಂಥ ನಾಗಠಾಣ ಮತಕ್ಷೇತ್ರದ ಜನಪ್ರಿಯ ಶಾಸಕರಾದ ಸನ್ಮಾನ್ಯ ಶ್ರೀ ವಿಠ್ಠಲ ಕಟಗೊಂಡ ಸಾಹೇಬರಲ್ಲಿ ಕೂಡ ಶರಣಾರ್ಥಿಗಳನ್ನು ಸಲ್ಲಿಸಿ, ಕಾರ್ಯಕ್ರಮದಲ್ಲಿ ಆಗಮಿಸಿ ವೇದಿಕೆಯನ್ನು ಹಂಚಿಕೊಂಡಿರುವಂಥ ಎಲ್ಲ ಅತಿಥಿ ಮಾನ್ಯರಲ್ಲಿ ಶರಣಾರ್ಥಿಗಳನ್ನು ಸಮರ್ಪಿಸಿ, ಎಲ್ಲ ಕಾರ್ಯಕ್ರಮವನ್ನ ಶ್ರದ್ಧಾಭಕ್ತಿಯಿಂದ ಆಲಿಸಿದಂತ ಈ ಗ್ರಾಮದ ಯಾವತ್ತು ಶರಣಬಂಧುಗಳೇ, ವಾತ್ಸಲ್ಯ ಮೂರ್ತಿಯರಾದ ಮಾತೆಯರೇ, ಈ ದೇವಸ್ಥಾನದ ಜಾತ್ರಾ ಮಹೋತ್ಸವದ ಈ ಎಲ್ಲ ಕಾರ್ಯಕ್ರಮದ ಕಮಿಟಿಯ ಗುರು ಹಿರಿಯರೇ, ಕಾರ್ಯಕರ್ತರೇ, ಮುದ್ದು ಕಂದ ಮಗಳೇ, ತಮ್ಮೆಲ್ಲರಿಗೂ ಭಕ್ತಿಯ ಶರಣಾರ್ಥಿಗಳು. ಬಹುತೇಕ ಬಹಳ ವರ್ಷದಿಂದ ಈ ದೇವಸ್ಥಾನ ಕಟ್ಟಡ ಮಾಡುತ್ತಾ ಬಂದಿರಿ. ನಾನು ಕೂಡ ಈ 8 ವರ್ಷದ ಹಿಂದ ಮಿಂಚಿನಾಳ ಹತ್ತಿರುವಂತ ಗುಣಿಕಿ ಮಲ್ಲಿಕಾರ್ಜುನ ದೇವಸ್ಥಾನದಾಗ ನಾನು ಪ್ರವಚನ ಹೇಳ್ತಿದ್ದೆ. ಆ ಸಮಯದೊಳಗ ನಮ್ಮ ಬಸನಗೌಡರು, ನಮ್ಮ ಮಲ್ಲಿಕಾರ್ಜುನ ಮಾಲ್ಗರ ಇರು ಕೂಡಿ ಬಂದು ನಮ್ಮೂರಿಗೆ ಒಂದ್ಸಲ ಬಂದು ಹೋಗ್ಬೇಕ್ರಿ ಅಪ್ಪಗಳ, ದೇವಸ್ಥಾನ ಕಟ್ತಾ ಇದ್ದೀವಿ ಮಲ್ಲಿಕಾರ್ಜುನ ದೇವಸ್ಥಾನ ಅಂದಾಗ ನಾನು ಬಂದು ನೋಡಿದಾಗ ಆ ಕಟ್ಟಡ ಬಹುತೇಕ ನಮ್ಮ ವಿಜಯಪುರ ಜಿಲ್ಲೆ ಒಳಗ ಎಲ್ಲಿ ಆಗ್ಲಿಕ್ಕಿಲ್ಲ ಅಂತ ಅನಿಸ್ತದ. ಆ ರೀತಿ ಸುಂದರವಾದಂತ ಕಟ್ಟಡ ನಡೆದಿತ್ತು. ಈಗಿನ್ನ ನಾನು ಇಲ್ಲೇ ವೇದಿಕೆಗೆ ಬಂದೀನಿ, ಇನ್ನೂ ದೇವಸ್ಥಾನಕ್ಕೆ ಹೋಗಿಲ್ಲ. ಸಾಸ್ವಿ ಗಡಾಯಿ ಕಟ್ಟಡ, ಅಂತಹ ಕಲ್ಲಿನಿಂದ ಸುಂದರವಾದ ದೇವಸ್ಥಾನವನ್ನ ಕಟ್ಟಿ ಇಂಥ ಭವ್ಯವಾದ ಕಾರ್ಯಕ್ರಮ ಮಾಡೋದು ಇದು ಸಾಮಾನ್ಯವಾದ ಕೆಲಸ ಅಲ್ಲ. ಸಾಕಷ್ಟು ಶ್ರೀಮಂತಿಕೆ ಇರುವಂತ ಊರಿನ ಜನರಿಗೆ ಆಗುದಿಲ್ಲ. ಈ ಊರಿನ ಜನರಿಗಂತೂ ಈಗಾಗಲೇ ಎಲ್ಲಾರು ಮಾತಾಡ್ಯಾರ, ನೀರಿಲ್ಲ ಅನ್ನೋ ಒಂದೇ ಕೊರತೆ. ಒಂದು ವೇಳೆ ಈ ಭಾಗಕ್ಕ ಈ ಊರಿಗೆ ನೀರಿದ್ರ ಬಂಗಾರದ ಬೆಳಿ ಬೆಳಿತಾರೆ ನಮ್ಮ ರೈತರು, ಬಂಗಾರದ ಬೆಳಿ. ಅಂಥ ರೈತಾಪಿ ಜನ, ಅಂಥ ರೈತರಿಗೆ ಆ ಗುರು ಮಲ್ಲಿಕಾರ್ಜುನನ ಕೃಪೆಯಾಗಲಿ. ಮಾನ್ಯ ಶಾಸಕರು ಉತ್ಸಾಹಿಗಳದಾರ, ಮೇಲಾಗಿ ಸಾರ್ವಜನಿಕರ ಸೇವೆ ಮನಮುಟ್ಟಿ ಮಾಡುವಂತ ಗುಣ ಶಾಸಕರಲ್ಲಿ ಐತಿ. ಅವರು ಮನಸ್ಸು ಮಾಡಿದ್ರೆ ಎಲ್ಲ ನೀರಾವರಿ ಸಚಿವರಷ್ಟೇ ಅಲ್ಲ, ಮುಖ್ಯಮಂತ್ರಿ ಕೂಡ ಅವ್ರ ಮಾತು ಕೇಳ್ತಾನ. ಯಾಕಂದ್ರೆ ಆ ರೀತಿ ಅವರ ಗುಣ, ಅವರ ನಡವಳಿಕೆ, ಅವರ ಸಂಸ್ಕಾರ ಹಾಗದ. ಅವ್ರ ಮನಸ್ಸು ಮಾಡಿದ್ರೆ ಈ ಭಾಗಕ್ಕೆ ನೀರು ಬಂತು ಅಂದ್ರೆ ನಾವೆಲ್ಲ ಏನು ಬೇಕಾದ ರೈತರು ಬೆಳೆಯಲಿಕ್ಕೆ ಸಾಧ್ಯದ. ಅಂತ ಕೆಲಸ ಮಾನ್ಯ ಶಾಸಕರು ಮಾಡ್ತಾರೆ.
ಕೂತಾರ. ಅವರು ತಮ್ಮ ಮನನನ್ನ ಹೇಳಾಕತ್ತಾರ ನನ್ನ ಮುಂದೆ, ಹಿಂಗ ಆಗ್ಯದ ಹಿಂಗಂತೇಳಿ. ಮತ್ತು ಈ ಊರ ಸ್ಥಿತಿಗತಿ ಎಲ್ಲವನ್ನ ನಾವು ಮಾತಾಡೀವಿ. ಬಂಧುಗಳೇ, ನನ್ನ ಕಳಕಳಿಯ ವಿನಂತಿ ಏನಪ್ಪಾ ಅಂದ್ರೆ, ಪ್ರತಿ ವರ್ಷ ತಾವು ಅತ್ಯುತ್ತಮ ರೀತಿಯಿಂದ ಧರ್ಮಸಭೆಗಳನ್ನು ನಡೆಸ್ತಾ, ಆ ಸಭೆಗಳಲ್ಲಿ ಪೂಜ್ಯರು ಹೇಳಿದ ಮಾತುಗಳನ್ನ ಕೇಳಿಕೊಂಡು ಹೆಂಗಪ್ಪ ಅಂದ್ರೆ ಅತ್ಯಂತ ಖುಷಿಯಿಂದ ಅವರು ಹೇಳಿದ್ದನ್ನ ಪಾಲಿಸಿ ಬರುವಂತ ದಿನದಲ್ಲಿ ಹೊನ್ನಳ್ಳಿಯೊಳಗೆ ಹೊನ್ನಿನಂತ ಮಳೆ ಆಗಬೇಕು. ಮತ್ತು ಇಲ್ಲಿ ಏನಿನ ಕೆಲವೊಂದು ಗುಡಿಗಳು ಅರ್ಧ ಉಳಿದಾವ. ಈಗ ಬರಾಕರೆ ಹೇಳಿದ್ರು ನಮ್ಮ ಹಾಲುಮತ ಸಮಾಜದ ಒಂದು ಮಂಗಲ ಕಾರ್ಯಾಲಯ ಮಾಡ್ತೀನಿ ಅಂತ ಹೇಳಿದ್ರು.
ಯಾಕಂತ ಕೇಳಿದ್ರೆ ಸುಮಾರು 2024 ನವೆಂಬರ್ 21ಕ್ಕೆ ನಾವು ಕಾರ್ಯಕ್ರಮವನ್ನು ಹಮ್ಮಿಕೊಂಡು ಜಾತ್ರೆಯ ಪೂರ್ವದಲ್ಲಿನೇ ಈ ಒಂದು ನೂತನ ಕಟ್ಟಡದ ಲೋಕಾರ್ಪಣೆಯನ್ನು ಮಾಡಬೇಕು ಅಂತ ಹೇಳಿ ಮಹದಾಶೆಯನ್ನು ಇಟ್ಕೊಂಡಿದ್ದೆವು.
ಅದ್ರ ಜೊತೆಗೆ ಈಗ ನಮ್ಮ ತಾಲೂಕಿಯವರು ಹೇಳಿದ್ರು ಬಂದು, ಇಲ್ಲಿ ನಮ್ಮ ಸಮಾಜದ ಅರ್ಧ ಉಳಿದದ, ಅದನ್ನು ಪೂರ್ತಿ ಮಾಡ್ತೀನಿ ಅಂತ ಹೇಳಿದ್ರು.
ಅದಕ್ಕೋಸ್ಕರವಾಗಿ ನಮ್ಮ ಪೂಜ್ಯ ಉಜ್ಜಯಿನಿ ಸಿಂಹಾಸನಾಧೀಶ್ವರರಾಗಿರ್ತಕ್ಕಂಥ ಪೂಜ್ಯ
ಅದನ್ನು ಸಹಿತ ಈಗಾಗಲೇ 50,000 ರೂಪಾಯಿ ಹಾಕಿದ್ದೀನಿ, ದಯಮಾಡಿ ತಾವು ಅದನ್ನು ಪೂರ್ತಿ ಮಾಡ್ರಿ. ಪೂರ್ತಿ ಮಾಡಿದ ನಂತರ ಮತ್ತೆ ಒಂದೊಂದಾಗಿ ಏನೇನು ಕೆಲಸ ಅದಾವ ಅವೆಲ್ಲ ಕೆಲಸವನ್ನ ಮಾಡೇ ಮಾಡ್ತೀನಿ ಅನ್ನುವಂತ ಮಾತನ್ನ ಹೇಳ್ತಾ ನನ್ನನ್ನ ಕರೆದು ಸನ್ಮಾನಿಸಿ ನಿಮ್ಮ ಸಹಕಾರ ಆಶೀರ್ವಾದ ಸದಾ ನನ್ನ ಮೇಲೆ ಇರಲಿ ಅಂತ ತಮ್ಮಲ್ಲಿ ಕೇಳಿಕೊಂಡು ಈ ವೇದಿಕೆ ಮೇಲೆ ಇರ್ತಕ್ಕಂಥ ಎಲ್ಲರಿಗೂ ಮತ್ತೊಮ್ಮೆ ಮುಗದೊಮ್ಮೆ ವಂದಿಸಿ ನನ್ನ ಮಾತುಗಳನ್ನು ಮುಗಿಸ್ತಾ ಇದ್ದೀನಿ.
ಆಯ್ತು. ಈಗ ನಮ್ಮ ನೆರೆ ಬಸಪ್ಪ ಹೊನ್ನಪ್ಪ, ಶ್ರೀ ಬಸಪ್ಪ ಹೊನ್ನಪ್ಪ ಹಾದಿಮನಿ ಸಾಕಿನ ನನ್
ಜೈ ಹಿಂದ್, ಜೈ ಕರ್ನಾಟಕ.
ಈ ಕಡೆ ಈ ಕಡೆ ಹಾಗೂ ನೆನಪಿನ ಕಾಣಿಕೆ. ಇನ್ನ ಅದೇ ರೀತಿಯಾಗಿ ನಮ್ಮ ಯುವಕರು, ನಿರಂತರ ಹೋರಾಟಗಾರರು ಮತ್ತು ಸಮಾಜದ ಮುಖಿಯಾಗಿರ್ತಕ್ಕಂಥ ಶ್ರೀ ಸಂಗು ಸಾವುಕಾರ ನಾಗಠಾಣ್ ಅವರಿಗೆ ಸನ್ಮಾನ ಕಾರ್ಯಕ್ರಮ ಶ್ರೀ ಇನ್ನ ಅದೇ ರೀತಿಯಾಗಿ ಆಶೀರ್ವಾದ ಪಡೆದು ಪುನೀತರಾಗಬೇಕು ಅಂತ ಹೇಳಿ ವಿನಂತಿ. ಇನ್ನ ಅದೇ ರೀತಿಯಾಗಿ ನಮ್ಮ ಈ ಒಂದು ಹೊನ್ನಳ್ಳಿ ಶ್ರೀ ಚನ್ನಮಲ್ಲಿಕಾರ್ಜುನ ಶಿವಾಚಾರ್ಯರಿಗೆ ವೈಯಕ್ತಿಕವಾಗಿ ಮಾಲಾರ್ಪಣೆಯನ್ನು ಸಮರ್ಪಿಸಿ ಅವರು ಆಶೀರ್ವಾದ ಪಡಿಬೇಕು ಅಂತ ಹೇಳಿ ಅಪೇಕ್ಷೆ ಪಟ್ಟಿದ್ದಾರೆ. ಇನ್ನು ಅದೇ ರೀತಿಯಾಗಿ ಅವರ
ಸಮಸ್ತ ಹೊನ್ನಾಳಿ ಗ್ರಾಮದ ಪರವಾಗಿ ನಮ್ಮ ಗ್ರಾಮದ ಎಲ್ಲ ಕಾರ್ಯಕ್ರಮಗಳಲ್ಲಿ ಯಶಸ್ವಿಯನ್ನು ಪಡೆದಿರುವಂಥ ಆರ್ತಿ ಗುರುಗಳಿಗೆ ಸಮಸ್ತ ಸನ್ಮಾನವನ್ನು ಸ್ವೀಕರಿಸಿದಂಥ ಆರ್ತಿ ಗುರುಗಳಿಗೆ ಅನಂತ ಕೋಟಿ ಧನ್ಯವಾದಗಳು. ತದನಂತರ ಶ್ರೀಗಳವರಿಂದ ಆಶೀರ್ವಾದ ವಚನ.
ಅನೇಕ ಕಾರ್ಯಕ್ರಮಗಳದಾವು. ಆ ಜಾತ್ರೆಯ ಕಾರ್ಯಕ್ರಮದಲ್ಲಿ ಕುಸ್ತಿ ಆಗಿರ್ಬೋದು, ಮದ್ದಾಗಿರ್ಬೋದು, ಅಥವಾ ಅಕ್ಕಿ ಹೈಯೋದಾಗಿರ್ಬೋದು, ಅಕ್ಕಿ ಪುಟು ಆಗಿರ್ಬೋದು, ಇನ್ನೂ ಸಾಕಷ್ಟು ಕೆಲಸಗಳದಾವು. ಅದಕ್ಕೋಸ್ಕರ.